Hi guys, ನಾನು ನಿಮ್ಮೆಲ್ಲರ ಪ್ರೀತಿಯ ಜೋಯಲ್. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ಕನ್ನಡಿಗ ಮಾಡುವ ನಮಸ್ಕಾರಗಳು. ಆಕ್ಚುಲಿ ನಾನು ಹೇಳ್ಬೇಕು ಅಂತ ಅಂದ್ರೆ ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋಸ್ನ ಮಾಡೋದನ್ನ ಬಿಟ್ಟಿದ್ದೆ. ಯಾಕೆ ಅಂತ ನಿಮಗೂ ಗೊತ್ತಿರುತ್ತೆ. ಆದ್ರೆ ಇನ್ಮೇಲಿಂದ ನಾನು ವಿಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ. ಬಟ್ ಅದು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದೇ ಒಂದು ಕಂಡೀಷನ್, ನೀವು ವಿಡಿಯೋಸ್ನ ಪೂರ್ತಿ ನೋಡಲೇಬೇಕು. ಯಾಕಂತ ಅಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಸ್ಗೂ ಇನ್ಮೇಲಿಂದ ಪಾಸ್ವರ್ಡ್ ಇಡ್ತೀನಿ. ಯಾಕಂತ ಅಂದ್ರೆ ನಾನು ವೈಟಿ ಸ್ಟುಡಿಯೋದಲ್ಲಿ ನೋಡಿದಾಗ ಸ್ಟಾರ್ಟಿಂಗು ಟೆನ್ ಲ್ಯಾಕ್ ವ್ಯೂಸ್ ಇತ್ತು. ಬಟ್ ಆದ್ರೆ ಇವಾಗ ಡೌನ್ ಆಗಿದೆ. ಯಾಕಂತ ಅಂದ್ರೆ ವಿಡಿಯೋಸ್ನ ಮಾಡೋದು ಬಿಟ್ಟಿರೋದ್ರಿಂದ ವ್ಯೂಸು ಡೌನ್ ಆಗಿದೆ. ಆದ್ರಿಂದ ವ್ಯೂಸ್ನ ಇನ್ಕ್ರೀಸ್ ಮಾಡಬೇಕು ಅಂತ ನಾನು ಪಾಸ್ವರ್ಡ್ ಇಡಲೇಬೇಕು. ಅದನ್ನ ಬಿಟ್ಟರೆ ನನ್ನ ಹತ್ರ ಬೇರೆ ಸೊಲ್ಯೂಷನ್ ಇಲ್ಲ. ಆದ್ರಿಂದ ನೀವು ನನ್ನ ವಿಡಿಯೋನ ಪೂರ್ತಿ ನೋಡಲೇಬೇಕು. ಈಗ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ.
ಹೆಂಗ ಅವನು ಸಲ್ಗ?
ಅವನು ಪಲಾರ್ ನನ್ ಮಗ ಸರ್ ಅವನು. ಹಾಗೆ ನೀವು ಕೋಟಿ ಕೊಟ್ರು ಅವ್ನ ಟೀಮಲ್ಲಿ ನಿಮ್ಗೆ ಒಬ್ಬ ಆಲ್ಕಟಿನೂ ಸಿಗಲ್ಲ ಸರ್. ಆದ್ರೆ ಸಖತ್ ಮೀಟರ್ ಇರೋ ನನ್ನ ಮಗ.